Jackfruit kadabu. ಓ, ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿನ ಒಂದು 10 ನಿಮಿಷ ನೆನೆಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಲಸಿನ ಹಣ್ಣನ್ನ ಬೀಜನ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಒಂದು ಬೌಲಷ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಅರ್ಧ ಬೌಲಷ್ಟು ಬೆಲ್ಲ. ಈ ಹಣ್ಣು ತುಂಬ ಸ್ವೀಟ್ ಇತ್ತು, ಸೊ ನಾನು ಅರ್ಧ ಬೌಲಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಬೌಲಷ್ಟು ಕಾಯಿ ತುರಿ, ಫ್ರೆಶ್ ಕಾಯಿ ತುರಿನ ಸೇರಿಸ್ಕೊಂಡು ಎರಡೇ ಎರಡು ಏಲಕ್ಕಿನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪನೂ ನೀರು ಹಾಕ್ದಂಗೆ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಬ್ಯಾಟರ್ ಈ ರೀತಿ ಇರಬೇಕು. ಸ್ವಲ್ಪನೂ ನೀರು ಸೇರ್ಸೋಕೆ ಹೋಗ್ಬೇಡಿ. ನೀರು ಹಾಕಿಬಿಟ್ರೆ ಏನಾಗುತ್ತೆ, ಅದು ಕಡುಬು ಚೆನ್ನಾಗಿ ಬರಲ್ಲ. ಸೊ ಇವಾಗ ಎಲ್ಲದನ್ನು ಸೇರಿಸ್ಕೊಂಡು ಒಂದು ಬೌಲಿಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಒಂದು ಸರಿ ಕಲಸ್ಕೊತಿದ್ದೀನಿ. ಎಲ್ಲ ಕಡೆಗೂ ಉಪ್ಪು ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಬಾಳೆ ಎಲೆಗಳನ್ನ ನಾನು ಈ ರೀತಿ ಒಂದು ಲೆವೆಲಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕು, ಯಾವ ಅಳತೆಯಲ್ಲಿ ಬೇಕೋ ಆ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಡ್ರಾಪು ತುಪ್ಪನ ಹಾಕಿ ನೀಟಾಗಿ ಸವರ್ಕೋಬೇಕು. ಈ ಥರ ತುಪ್ಪ ಹಾಕಿ ಈ ಥರ ಕಡುಬನ್ನ ಮಾಡೋದ್ರಿಂದ ಒಂದೊಳ್ಳೆ ಫ್ಲೇವರು ಹಾಗೆ ಟೇಸ್ಟು ಎಲ್ಲ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ನಾವು ಈ ಹಿಟ್ಟನ್ನು ಸೇರಿಸ್ಕೊಂಡು ನಿಮ್ಗೆ ಯಾವ ರೀತಿ ಬೇಕು, ಸ್ಕ್ವೇರ್ ಟೈಪಲ್ಲಿ ಅಥವಾ ಟ್ರಯಾಂಗಲ್ ಶೇಪಲ್ಲಿ, ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ. ಯಾಕಂದರೆ ಹಿಟ್ಟು ಆಚೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರ ಫೋಲ್ಡಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡ್ರೆ ಓಕೆ. ಆಮೇಲೆ ಈ ಥರ ದಾರದಿಂದ ಸುತ್ತಿ ಗಂಟು ಹಾಕ್ಕೋಬೇಕಾಗತ್ತೆ. ತುಂಬ ಈಸಿ ಮಾಡೋದು, ಬಟ್ ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇದೇ ರೀತಿ ನಾನು ಇನ್ನೊಂದು ಮಾಡಿ ತೋರಿಸ್ತಿದ್ದೀನಿ ಟ್ರಯಾಂಗಲ್ ಶೇಪಲ್ಲಿ, ಇದು ಸ್ಕ್ವೇರ್ ಶೇಪಲ್ಲಿದೆ. ಸೊ ಈ ರೀತಿ ಮಾಡಾದಮೇಲೆ ನೆಕ್ಸ್ಟ್ ಇನ್ನೊಂದು ಬಾಳೆ ಎಲೆದಕ್ಕೂ ನಾನು ತುಪ್ಪನ ಹಾಕಿ ಒಂದು ಅರ್ಧ ಸ್ಪೂನ್, ಮಾಮೂಲಿ ಒಂದು ಅರ್ಧ ಸ್ಪೂನಷ್ಟು ಈ ಒಂದು ಹಿಟ್ಟನ್ನು ಹಾಕ್ಕೋತಿದ್ದೀನಿ. ಸೀರಿಯಸ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ ಕೂಡ. ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸಿಗೆ ಕೂಡ ಹಾಕ್ಕೊಟ್ಟು ಕಳಿಸ್ಬೋದು. ಅಷ್ಟು ಒಳ್ಳೆ ರೆಸಿಪಿ. ನೋಡಿ, ಈ ರೀತಿನ ಕಟ್ಟಿದ್ದೀನಿ. ಇವಾಗ ಎಲ್ಲದನ್ನು ಕೂಡ ಈ ರೀತಿ ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಆ ದಾರನ ಕಟ್ಟಿಟ್ಕೊಂಡಿದ್ದೀನಿ ಬಾಳೆ ಎಲೆಯಿಂದ. ಒಂದು ಪಾತ್ರೆಗೆ ನೀರು ಹಾಕಿ ಈ ಥರ ಸ್ಟೀಮರ್ ಇರುತ್ತಲ್ಲ ಅದನ್ನಿಟ್ಟಿದ್ದೆ. ನೀರು ತುಂಬ ಚೆನ್ನಾಗಿ ಕುದೀತಿರಬೇಕು. ಆ ಟೈಮಲ್ಲಿ ಎಲ್ಲ ಒಂದು ಬಾಳೆ ಎಲೆನ ನೀಟಾಗಿ ಇಟ್ಬಿಟ್ಟು ಒಂದು 15 ನಿಮಿಷ ಸಾಕಾಗತ್ತೆ. 15 ನಿಮಿಷ ಆದಮೇಲೆ ಬಿಟ್ಟು ನಾನು ಓಪನ್ ಮಾಡಿ ನೋಡ್ತಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಆ ಒಂದು ಸ್ಮೆಲ್ಲು, ಆ ಒಂದು ಟೇಸ್ಟು, ಮತ್ತು ಆ ಬಾಳೆ ಎಲೆ ಒಂದು ತುಪ್ಪದ ಫ್ಲೇವರು ತುಂಬ ತುಂಬ ಇಷ್ಟ ಆಯಿತು ನನಗೆ ಈ ರೆಸಿಪಿ. ತುಂಬ ಸಿಂಪಲ್, ಬರೀ ಒಂದು ಅರ್ಧ ಗಂಟೆ ಇದ್ದರೆ ಸಾಕು ಮಾಡ್ಕೋಬೋದು. ಇಷ್ಟೇ ಹೆಲ್ತಿಯಾಗಿರುವಂಥ ಒಂದು ಆ ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.